ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಬೆಂಗಳೂರು ಪೂರ್ವ ತಾಲೂಕಿನ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕಾಗಿ ಸೋಮವಾರ ನಡೆದ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿ ಬೆಳತೂರು ಯಲ್ಲಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಮಾಜಿ ಅಧ್ಯಕ್ಷೆ ಪವಿತ್ರ ರವಿ ವಿರುದ್ಧ ಅವಿಶ್ವಾಸ ನಿರ್ಣಯ ಕೈಗೊಂಡ ಹಿನ್ನೆಲೆ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿತ್ತು. 16 ಸದಸ್ಯರನ್ನ ಒಳಗೊಂಡಿರುವ ಕನ್ನಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ವರ್ಗಕ್ಕೆ ಮೀಸಲಿಟ್ಟ ಅಧ್ಯಕ್ಷ ಸ್ಥಾನ ಚುನಾವಣೆಗೆ ಯಲ್ಲಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಗೋವಿಂದಪ್ಪ ತಿಳಿಸಿದರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಲ್ಲಪ್ಪ ಮಾತನಾಡಿ, ಇರುವ ಅಲ್ಪ ಸಮಯದಲ್ಲಿ ಗ್ರಾಮಗಳ ಅಭಿವೃದ್ಧಿ ವಿಷಯದಲ್ಲಿ ಜಾತಿ ಭೇದ ಪಕ್ಷಭೇದ ಮರೆತು ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಕೆಲಸ ಮಾಡಲಾಗುವುದು ಎಂದು ತಿಳಿಸಿದರು. ಕನ್ನಮಂಗಲ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಯಲ್ಲಪ್ಪ ಅವರನ್ನ ಪಕ್ಷಾತೀತವಾಗಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಚೈತ್ರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಯಮ್ಮ ಎಲ್, ಸೋಮಶೇಖರ್, ಮಂಗಳಾ ಶ್ರೀಧರ್, ಕೃಷ್ಣಮೂರ್ತಿ, ಮಂಜುನಾಥ್, ನಿರ್ಮಲಾ, ದಾಕ್ಷಾಯಿಣಿ, ನೇತ್ರ, ವಿಜಯಮ್ಮ ಸೇರಿದಂತೆ ಮುಖಂಡರು ಭಾಗಿಯಾಗಿದ್ದರು.
ಈ ದಿನ ಕನ್ನಮಂಗಲ ಗ್ರಾಮ ಪಂಚಾಯತಿಯ ಮೂರನೇ ಬಾರಿ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ಕನ್ನಮಂಗಲ ಗ್ರಾಮಸ್ಥರ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ಇಲ್ಲಿ ಕನ್ನಮಂಗಲ ಗ್ರಾಮ ಪಂಚಾಯತಿಯಲ್ಲಿ 16 ಸದಸ್ಯರಿದ್ದು, 16 ಸದಸ್ಯರ ಪೈಕಿ 12 ಜನ ಈ ದಿನ ನನ್ನ ಒಳ್ಳೆ ಕೆಲಸ ಕಾರ್ಯ ವೈಖರಿಗಳು ಮಾಡ್ತೀನಿ ಅಂತೇಳಿ ಒಂದು ನಂಬಿಕೆ ಇಟ್ಟು ಇವತ್ತು ನನಗೆ ಕೈ ಜೋಡಿಸಿ ಇವತ್ತು ನನಗೆ ಅವರ ಸಹಕಾರದಿಂದ ಇವತ್ತು ನನ್ನ ಅಧ್ಯಕ್ಷನಾಗಿ ಮಾಡಿರ್ತಾರೆ. ಅವ್ರಿಗೆಲ್ರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ.
ಸರ್, ಕಡಿಮೆ ಅವಧಿಯಲ್ಲಿ 2 ತಿಂಗಳ ಅಧ್ಯಕ್ಷ ಆಗಿದ್ದಾರೆ, ಏನು ಗುರಿ ಇಟ್ಕೊಂಡಿದ್ದಾರೆ? ಯಾಕಂದ್ರೆ ಇಷ್ಟೆಲ್ಲ ಏನು?
ಸರ್, ಕ್ಯಾಮ್ರಾ ನೋಡಿ.
ಈಗ 2 ವರ್ಷಗಳ ಕಾಲ ಈಗ ಮಾಜಿ ಅಧ್ಯಕ್ಷರಾದಂಥ ಯಾವುದೇ ಕಾಮಗಾರಿಗಳು ಇನ್ನೊಂದು ಯಾವುದು ಮತ್ತೊಂದು ಮಾಡಿಲ್ಲ ಅಂತೇಳಿ, ಅಭಿವೃದ್ಧಿ ಪಡಿಸಿಲ್ಲ ಅಂತೇಳಿ ಇವತ್ತು 12 ಜನ ಸದಸ್ಯರು ನನ್ನೊಟ್ಟಿಗೆ ಇವತ್ತು ನಾವೆಲ್ಲ ನಿಮ್ಮೊಟ್ಟಿಗೆ ಇರ್ತೀವಿ, ನೀವು ಮುಂದೆ ಒಳ್ಳೆ ಹಿಂದಿನ ದಿನಗಳೇ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡಿದ್ದೀರಾ ಅಂತೇಳಿ ಅದನ್ನು ಮೆಚ್ಚಿ ಇವತ್ತು ನನಗೆ ಒಂದು ಅಧಿಕಾರ ಅಂತ ನನಗೆ ನೀಡಿರ್ತಾರೆ ಇವತ್ತು ಅವ್ರ ಸಮ್ಮುಖದಲ್ಲಿ. ಹಾಗೂ ಇದರ ಜೊತೆಗೆ ನನಗೆ ಭಾಳ ಸಹಕರಿಸಿದಂಥ ನಮ್ಮ ತಾಲೂಕ್ ಪಂಚಾಯತಿ, ಹಿಂದಿನ ತಾಲೂಕ್ ಪಂಚಾಯತಿ ಚಿಕ್ಕಮುನಿಯಪ್ಪಣ್ಣವರು, ಹಾಲಿನ ಇದು ಗೋನೆ ಮಂಡಳಿ ಸದಸ್ಯರು ಹಾಗೂ ನಮ್ಮ ಭಾಳ ಆತ್ಮೀಯರಂಥ ಗುರುಗಳ ಥರ ಇರ್ತಕ್ಕಂಥ ನಮ್ಮ ಇದು ಕಾಟನ್ನಲ್ಲೂ ಜಯಣ್ಣನವರು, ಅವ್ರ ಮಕ್ಕಳು ಹಾಗೂ ಇದು ರಾಮದಾಸ್ ಅಣ್ಣವರು, ಇದು ನಾಗಣ್ಣವರು, ಇವರೆಲ್ಲ ನನಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಈ ಸ್ಥಾನಕ್ಕೆ ನಾನು ಬರಬೇಕಂದ್ರೆ ಅವ್ರ ಸಹಕಾರ ಮತ್ತು ನನಗೆ ಈ ಕನ್ನಮಂಗಲದ ಗ್ರಾಮಸ್ಥರು ಹಾಗೂ ನಮ್ಮ 12 ಜನ ಸದಸ್ಯರು ಇವತ್ತು ನನಗೆ ಈ ಅಧಿಕಾರ ಕೊಡೋಕೆ ಎಲ್ಲ ಸಪೋರ್ಟ್ ಮಾಡಿ ಇವತ್ತು ನಿಲ್ಲಿಸಿದ್ದಾರೆ. ಅದನ್ನೇನನ್ನೋದು ಮುಂದಿನ ದಿನಗಳಲ್ಲಿ ಎಲ್ಲ ಏನು ಮಾಡ್ಬೇಕು ಅದನ್ನು ಮಾಡೋಕ್ಕೋಸ್ಕರ ನನಗೆ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ನಾನು ವಂದನೆಗಳನ್ನು.
ಈ ಹಿಂದೆ ಗ್ರಾಮ ಸಭೆಯಲ್ಲಿ ಮತ್ತೆ ಇದು ಅದು ಪ್ರತಿಭಟನೆ ಮಾಡಿದ್ರೆ 8 ಕೋಟಿ ದುಡ್ಡಿದೆ ಅಂತ, ಅದನ್ನು ನೀವು ಯಾವ ರೀತಿ ಸದ್ಬಳಕೆ ಮಾಡ್ಕೊಂಡಿದ್ದೀರಿ?
ಮತ್ತು ಈಗ ಈ ಹಿಂದೆ ಹಾಲಿ ಅಧ್ಯಕ್ಷರ ಇವತ್ತಿನ ತನಕ ಇದ್ದ ತನ್ನ ಅಧ್ಯಕ್ಷರುಗಳು ಯಾವುದೇ ಅಭಿವೃದ್ಧಿ ಪಡಿಸ್ದಿರ ಸುಮ್ಮನೆ ಅದು ಇದು ಮಾಡ್ದಲ್ಲೇ ಕೆರೆ ಅಂತ ಇನ್ನೊಂದು ಮತ್ತೊಂದು ಹಗರಣಗಳಂತೇಳಿ ಸ್ಕೂಲ್ಗಳಿಗೆ ಪರ್ಮಿಟ್ ಕೊಟ್ಟು ಆ ಹಗರಣಗಳೆಲ್ಲ ಮುಚ್ಚಿಕ್ಕೋಸ್ಕರ ಅವರು ಬಿಡ್ದಿರ ಇವತ್ತು ನಮಗೆ ಈ ನರಕ ತೋರಿಸಿ ಇವತ್ತು ನಮಗೆ ಈ ಅಧಿಕಾರ ಕೊಡೋಕೆ ಎಲ್ಲರೂ ರೋಸಿ ಸದಸ್ಯರುಗಳೆಲ್ಲನೂ ಸ್ವಇಚ್ಛೆಯಿಂದ ಬಂದು ನನಗೆ ಸಹಕಾರ ಕೊಟ್ಟಿದ್ದಾರೆ. ಅವರು ಈ ಹಣ ಇರ್ತೈತೆ ಅಂದರೆ ಹಣ ನೋಡಿ ನಾವು ಯಾರು ಸದಸ್ಯರುಗಳು ಯಾರು ಹಣ ನೋಡಿ ಬಂದಿಲ್ಲ, ಹಣ ಯಾರು ಪಡೆಯೋಕ್ಕಾಗಲ್ಲ. ಜನ ಇದ್ದ ಮೇಲೆ ಜನದಿಂದ ಇವತ್ತು ಈ ಆಯ್ಕೆ ಅಂದರೆ ಊರಿನ ಗ್ರಾಮಸ್ಥರು ಆಯ್ಕೆ ಮಾಡಿದ್ರು ಫಸ್ಟು, ಆಮೇಲೆ ಈಗ ಸದಸ್ಯರುಗಳು ಆಗಲಿ ಸುತ್ತಮುತ್ತಲು ಹಿರಿಯರು ಸಮ್ಮುಖದಲ್ಲಿ ಇವತ್ತು ನಾನು ಈ ಅಧಿಕಾರಕ್ಕೆ ನಾನು 15 ವರ್ಷಗಳ ಕಾಲ, ಇದು 3ನೇ ಟರ್ಮು, 15 ವರ್ಷಕ್ಕೆ ನಾನು ಕನಸು ಇವತ್ತು 12 ಜನ ಸದಸ್ಯರು ಹಾಗೂ ಪ್ರಮುಖರು ಹಿರಿಯರುಗಳು ಸೇರಿ ನನಗೆ ಪೂರೈಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಋಣಿಯಾಗಿರ್ತೇನೆ.
15 ವರ್ಷಗಳ ಕನಸು ಈಗ 2 ತಿಂಗಳ ಅವಧಿ ಇದೆ, ಯಾವ ರೀತಿ ರೂಪುರೇಷೆ ಅಭಿವೃದ್ಧಿ ಮಾಡ್ಬೇಕಂತ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ ನೀವು?
ನಾನು ಪ್ರತಿಯೊಂದು ಕುಡಿಯೋ ನೀರಾಗಿರ್ಬೋದು, ಚರಂಡಿ ಆಗಿರ್ಬೋದು, ಜನಗಳಿಗೆ ಒಳ್ಳೇದು ಕೈಲಾದ ಸಹಾಯ ಮಾಡೋಂಥ ಗುರಿ ಇಟ್ಕೊಂಡು ಇವತ್ತು ಈ 2 ತಿಂಗಳ ಅವಧಿಗೆ ನಾವು ಹಮ್ಮಿಕೊಂಡಿದ್ದೇವೆ. ಅದನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಬಂದು ನಾವೇನು 2 ತಿಂಗಳ ಅವಧಿಯಲ್ಲಿ ಏನು ಪ್ರಗತಿ ಮಾಡಿದ್ದೀವಿ ಅಂತೇಳಿ ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ತೋರಿಸ್ತೀವಿ. ವಿಶೇಷ ಈ ದಿನ ನನಗೆ ಎಲ್ಲ ಈ ನಮ್ಮ ನಾನೊಬ್ಬ ಅಧ್ಯಕ್ಷನಾಗಕ್ಕೆ ನಾನು ಸಾಧ್ಯ ಇಲ್ಲ. ಇವತ್ತು ನನ್ನ ಜೊತೆ ಇರ್ತಕ್ಕಂಥ 12 ಜನನೂ ಅಧ್ಯಕ್ಷರುಗಳೇ. ಇವತ್ತು 12 ಜನ ಸೇರಿ ಇವತ್ತು ಅಧ್ಯಕ್ಷರುಗಳು, ನಾನೊಬ್ಬ ಅಧ್ಯಕ್ಷನಲ್ಲ. ಈ 12 ಜನ ಸಹಾಯದಿಂದನೇ ಇವತ್ತು ಆಗಿದ್ದೀನಿ. ಪ್ಲಸ್ ನನ್ನ ಜೊತೆ ಅವರ ಉಪಾಧ್ಯಕ್ಷರು ಇದ್ದಾರೆ, ಸದಸ್ಯರುಗಳಿದ್ದಾರೆ, ಎಲ್ಲರೂ ಅವ್ರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡೋಕೆ ಎಲ್ಲರೂ ಅವ್ರ ಜೊತೆ ಇಟ್ಕೊಂಡು ಅವ್ರ ಜೊತೆ ನಾನು ಹೋಗ್ತೀನಿ, ಅವ್ರ ಜೊತೆ ನಾನಿದ್ದು ಕೆಲಸ ಮಾಡಿ ಅವ್ರ ಜೊತೆ ಒಟ್ಟುಗೂಡಿಸಿ ಅಭಿವೃದ್ಧಿ ಕೆಲಸ ಮಾಡೋಕೆ ಅವರೆಲ್ಲರೂ ನನಗೆ ಬೆನ್ನೆಲುಬಾಗಿ ನಿಲ್ತಾರೆ, ಅವ್ರಿಗೆ ಬೆನ್ನೆಲುಬಾಗಿ ನಾನು ನಿಲ್ತೀನಿ ಅಂತೇಳಿ ನನಗೆ 12 ಜನಕ್ಕೆ ಇನ್ನೂ ಮತ್ತೊಮ್ಮೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಅಧ್ಯಕ್ಷರುಗಳಿಗೂ ಉಪಾಧ್ಯಕ್ಷರುಗಳು ಯಾವುದು ಅನ್ನೋದಿಲ್ಲ, 12 ಜನನೂ ಅಧ್ಯಕ್ಷರುಗಳೇ, 12 ಜನ ಉಪಾಧ್ಯಕ್ಷರೇ ಅನ್ನೋದು ನಾನು ಭಾವಿಸಿದ್ದೀನಿ. ಇದು ಎಲ್ರಿಗೂ ನನ್ನ ಮನಸ್ಸಲ್ಲಿರ್ತಕ್ಕಂಥ ಮಾತಿದು. ಎಲ್ಲರೂ ಅಧ್ಯಕ್ಷರಾಗ್ತಾರೆ, ಅಧ್ಯಕ್ಷರಾದ ಏನೋ ಬೇರೆ ನನಗೆ ಅದಿಲ್ಲ. ಅಧ್ಯಕ್ಷರು 12 ಜನದ ಫಲ ಏನನ್ನೋದು ಇವತ್ತು ನನಗೆ 15 ವರ್ಷಗಳ ಕಾಲದ್ದು ಇವತ್ತು ನನ್ಸು ಮಾಡವ್ರೆ. ಇವತ್ತು 15 ಜನ ಅಧ್ಯಕ್ಷರು, 15 ಜನ ಉಪಾಧ್ಯಕ್ಷರು ಇವತ್ತು ನಾವು ಆಯ್ಕೆ ಆಗಿರೋದು. ನಾನು ಒಬ್ಬ ಅಲ್ಲ ಅಂತೇಳಿ ಎಲ್ಲರ ಮುಂದೆ ನಾನು ಹೇಳಿ ನಾನು ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ.
ಜೊತೆಗೆ ಶುಭ ದಿನ ಪ್ರಾರಂಭ ಆಗಿದೆ. ಯಲ್ಲಪ್ಪನವರು ಹೊಸ ರಾಜಕಾರಣಿ ಅಲ್ಲ, ನಾವು ಬಚ್ಚೇಗೌಡರ ಕಾಲದಿಂದ ರಾಜಕಾರಣಿ, ಅವರು ತಂದೆಯವರ ಕಾಲದಿಂದನೂ ಇವರು ರಾಜಕಾರಣಿ.
ಮಂಜು ಜೈ ಭೀಮ್.
ಇವತ್ತು ಅವರಿಗೆ ಅವಕಾಶಗಳು ಸಿಗಬೇಕಾಗಿತ್ತು, ಎಲ್ಲೋ ಕಾರಣಾಂತರಗಳಿಂದ ಅವರಿಗೆ ಅಧಿಕಾರ ವಂಚಿತ ಆಗಿತ್ತು. ಇವತ್ತು ಏನು ನಮ್ಮ ಕನ್ನಮಂಗಲ ಪಂಚಾಯತ್ ವ್ಯಾಪ್ತಿನಲ್ಲಿ ಬರುವಂಥ ನಮ್ಮ ಕಾಜಿ ಸೊನ್ನೇನಹಳ್ಳಿ ಹಾಗೂ ಕನ್ಮಂಗಲದ ಎಲ್ಲ ಸದಸ್ಯರು
ಅಣ್ಣ
ನಮ್ಮ ಏನು ಯಲ್ಲಪ್ಪನ ಕಡೆಯಿಂದ ನಾವು ಅಧ್ಯಕ್ಷರು ಮಾಡಿದ್ರೆ ಈಗ ಈ ಕನ್ನಮಂಗಲ ಪಂಚಾಯತಿನಲ್ಲಿ ಕೆಲಸಗಳಾಗ್ತವೆ ಅಂತೇಳಿ ಅವರು ನಂಬಿಕೆ ಇಟ್ಟು ಕೆಲಸ ಮಾಡಿದ್ದಾರೆ. ನಮ್ಮ ಪತ್ರಕರ್ತರು ಒಂದು ಕ್ವಶನ್ ಮಾಡಿದ್ರು, 2 ತಿಂಗಳಲ್ಲಿ ಏನು ಮಾಡ್ಬೋದು ಅಂತ. 2 ತಿಂಗಳಲ್ಲಿ ದುಡ್ಡಿದ್ರೆ ಏನು ಕೆಲಸ ಬೇಕಾದರೂ ಮಾಡ್ಬೋದು. 20 ವರ್ಷ ಮಾಡ್ದಿದ್ದ ಕೆಲಸ 2 ತಿಂಗಳಲ್ಲಿ ಮಾಡಿ ಯಲ್ಲಪ್ಪನವ್ರು ತೋರಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಎಲ್ಲ ಪಂಚಾಯತಿ ಸದಸ್ಯರಿಗೂ ನಂಬಿಕೆ ಇದೆ. ಅವ್ರು ಕೆಲಸ ಮಾಡ್ತಾರೆ, ಕೆಲಸ ನೋಡಿ ಅವ್ರನ್ನ ಜನ ಮೆಚ್ತಾರೆ.
ಸರ್, ಒಳ್ಳೆ ಪ್ರೆಸ್ ಮೀಟ್
ಇಲ್ಲೇನು ಯಲ್ಲಪ್ಪನವರು ಇಲ್ಲಿ ಸಾಮಾನ್ಯವಾಗಿ ಗೆಲ್ಲಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ, ಶ್ರಮ ಹಾಕಿದ್ದಾರೆ.
ಓಕೆ,
ಜನಗಳನ್ನ ತನ್ನ ಮಕ್ಕಳಂತ ನೋಡಿದ್ದಾರೆ. ಏನೇ ಇರ್ಬೋದು, ಒಂದು ಗೌರಿ ಹಬ್ಬ ಇರ್ಬೋದು, ಒಂದು ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ಎಲ್ಲ ಪಂಚಾಯತಿ ವ್ಯಾಪ್ತಿನಲ್ಲಿ ಬರುವಂಥ ಸ್ತ್ರೀ ಶಕ್ತಿಗಳವ್ರನ್ನೆಲ್ಲ ಸೇರಿಸಿ ಅವ್ರಿಗೆ ಏನು ಹೆಣ್ಮಕ್ಳಿಗೆ ಗೌರವ ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ನಿಜವಾಗ್ಲೂ ಹೆಸರಿರೋದು. ನಾವೆಲ್ಲ ಹಳಬರು ರಾಜಕಾರಣದಲ್ಲಿ, ನಾವೆಲ್ಲ ಬುದ್ಧಿ ಇದೆ, ನಾವು ಮಾಡ್ತೀವಿ ಕೆಲಸ. ಪತ್ರಕರ್ತರು ಕ್ವಶನ್ ಮಾಡೋದು ನಿಜಾನೇ, ನಾವು ಮಾಡಲೇಬೇಕಾಗ್ತದೆ ಆ ಕೆಲಸ ಮುಂದಿನ ದಿನಗಳಲ್ಲಿ.
ಇಲ್ಲ ಮಾಡಬೇಕಾದ್ರೆ ಇಲ್ಲ, ಈ ಹಿಂದೆ ಅವರೇ ಹೇಳಿದ್ರು ಅದಕ್ಕೆ ಸರ್.
ಅದೇ ಮುಂದಿನ ದಿನಗಳಲ್ಲಿ ಸರ್ ದುಡ್ಡಿದ್ರೆ ಕೆಲಸ ಬೇಗನೆ ಮಾಡ್ಬೋದು ಸರ್. ದುಡ್ಡು ಇಲ್ದಿರ ನಾನು ಪೇಪರ್ನಲ್ಲಿ ಬರೆದು ಅಲ್ಲಿಗೆ ಬಾ ಇಲ್ಲಿಗೆ ಬಾ, ಕೂದಲು ಪೂಜೆ ಮಾಡ್ತೀನಿ, ಇನ್ನೊಂದು ಪೂಜೆ ಮಾಡ್ತೀನಿ ಅಂದರೆ ಅದು ಆಗಲ್ಲ.
ಆಗಲಿ ಅಂತ ಆಶಿಸ್ತೀವಿ ಸರ್ ನಾವು. ಇಲ್ಲ
ಹಣಕಾಸು ನೀವು ಕ್ವಶನ್ ಮಾಡಿದ್ದು ಕೇಳಿದ್ದಿ, ಹಣಕಾಸು ಪಂಚಾಯತಿನಲ್ಲಿದೆ. ಅವರು ಅದನ್ನು ಸದುಪಯೋಗ ಪಡಿಸ್ಕೊಂಡು ಈ ಪಂಚಾಯತಿಗೆ ಒಳ್ಳೆ ಗೌರವ ತರ್ತಾರೆ. ಮುಂದೇನು ಅವರು ರಾಜಕಾರಣದಲ್ಲಿ ಮುಂದುವರಬೇಕು. ಇಂಥವ್ರು ಇದ್ರೂ ಇರಬೇಕು ರಾಜಕಾರಣದಲ್ಲಿ. ಇಂಥವ್ರು ಸಹೃದಯಗಳಿದ್ರೇ ರಾಜಕಾರಣದಲ್ಲಿ ಯಾರೋ ಬಡವ್ರಿಗೆ ಬಗ್ಗರಿಗೆ ಅವ್ರಿಗೆಲ್ಲ ಸಹಾಯ ಆಗೋದು. ಒಂದು ಶಾಲೆ ಇರ್ಬೋದು, ಇವತ್ತು ಅವರು ಎಷ್ಟು ಸಹಾಯ ಮಾಡಿದ್ದಾರೆ ಅಂತ ಈ ಜನಗಳನ್ನ ನೀವು ಕೇಳ್ರಿ, ಕ್ವಶನ್ ಮಾಡ್ರಿ. ನೀವು ಬರ್ತಿರಲ್ಲ ರಿಲೇ ಮಾಡೋದಕ್ಕೆ ಅಲ್ಲಿ ಇಲ್ಲಿ ಈ ಚುನಾವಣೆಯಲ್ಲಿ ಹೆಂಗೆ ಇವ್ರು ಗೆಲ್ತಾರ ಅವ್ರು ಗೆಲ್ತಾರ ಏನು ಅಂತ ಕೇಳ್ತಿರಲ್ಲ, ನೀವು ಕೇಳ್ರಿ ಬೇಕಾದ್ರೆ ಪಂಚಾಯತ್
ಗೊತ್ತು ಗೊತ್ತು
ಆಗಲಿ ಸರ್,
ವ್ಯಾಪ್ತಿನಲ್ಲಿ.
ಗೊತ್ತಿರೋದೇನೇನು ಕೇಳ್ತೀನಿ.
ಆಗಲಿ ಸರ್.
ನಿಮ್ದೆಲ್ಲ ಬೆಂಬಲ ಇರಬೇಕು.
ನಿಮ್ ಬೆಂಬಲನೂ ಇರಬೇಕು.
ಪತ್ರಕರ್ತದು ಇಂಪಾರ್ಟೆಂಟು.
ಇವತ್ತು 12 ಜನ
ಇನ್ನೊಂದು.
ನಾವು ಇವತ್ತೇನು ನಾವು ಮಾತಾಡ್ತಾ ಇದ್ದೀವಿ, ನಾವು ಏನು ಮಾತಾಡ್ತಾ ಇದ್ದೀವಿ ಇವತ್ತು, ಅದನ್ನ ನಿಜವಾಗಿ ಅವರು ಕಾರ್ಯಕರ್ತರಿಗೆ ತರ್ತಾರೆ.
ಜಯಣ್ಣ ಒಂದೆರಡು ಮಾತಾಡಿ.
ಅವ್ರಿಗೆ ನಿಮ್ಮೆಲ್ಲ ಪತ್ರಕರ್ತರು ಬೆಂಬಲ ಇರಬೇಕಾಗ್ತದೆ.
ಆಗಲಿ
ನಾವೇನೋ ತಪ್ಪು ಮಾಡಿದಾಗ ನೀವು ತಿದ್ದಿ ನಮಗೆ ಬೇಕಾದ್ರೆ ಯಲ್ಲಪ್ಪನವ್ರಿಗೆ ನೀವು ಅಧ್ಯಕ್ಷರಿರ್ತಾರೆ, ಅವ್ರಿಗೆ ಹೇಳ್ಬೋದು, ಅಣ್ಣ ಇಂಥ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಗೆ ಅಧಿಕಾರ ಇರ್ತದೆ.
ಓಕೆ ಸರ್, ಶುಭ ಹಾರೈಸಿ,
ನಿಮಗೆಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ ತುಂಬ ಜನ, ನಾನು ಯಾವತ್ತು ಕನ್ಮಂಗಲದಲ್ಲಿ ಪಂಚಾಯತಿ ಎಲೆಕ್ಷನ್ಗಳಾದಾಗ ಈ ಅದ್ದೂರಿ ಈ ಸಂಭ್ರಮ ನಾನು ನೋಡಿರಲಿಲ್ಲ. ಇವತ್ತು ಯಲ್ಲಪ್ಪನವರು ಆಮೇಲೆ ಅವರ ಸಹಪಾಠಿಗಳಾದಂಥ ಮೆಂಬರ್ಗಳು ಅವರೆಲ್ಲ ನೇತೃತ್ವದಲ್ಲಿ ಇವತ್ತು ನಿಜವಾಗ್ಲೂ ಸಂತೋಷ ಆಗಿದೆ. ಕೆಲಸಗಳಾಗ್ತವೆ ಅಂತ ನಾವು ನಂಬಿದ್ದೀವಿ. ಕೆಲಸ ಗ್ಯಾರಂಟಿ ಆಗ್ತದೆ. ನೀವೆಲ್ಲ ಸಹಕಾರ ಕೊಡ್ರಿ. ನೀವೆಲ್ಲ ಬಂದಿದ್ದೀರಿ.
ಶುಭ ಹಾರೈಸಿ ಅವರು.
ನಿಮಗೆಲ್ಲ ಬಂದು ನಮ್ಮನ್ನ ತಿದ್ದಿ ಬುದ್ಧಿ ಹೇಳುವಂಥ ಶಕ್ತಿ ಪತ್ರಕರ್ತರಲ್ಲಿ ಇರ್ತದೆ.
ಹೇಳಿದ್ದಾರೆ.
ದಯಮಾಡಿ ನಿಮ್ಮ ಸಹಕಾರ ಇರ್ಬೇಕಂತೇಳಿ.
ಓಕೆ.
ಕನ್ನಮಂಗಲ ತಾಲೂಕ್ ಪಂಚಾಯತಿ ಸದಸ್ಯನಾಗಿ ನಮ್ಮನ್ನ ಈ ಕನ್ನಮಂಗಲ ಗ್ರಾಮಸ್ಥರು ನಮ್ಮನ್ನ ಆಯ್ಕೆ ಮಾಡಿ ಅವತ್ತು ನನಗೆ ಎದೆಲುಬಾಗಿ ನಿಂತು ಯಲ್ಲಪ್ಪನವರು ನಮ್ಮನ್ನ ಗೆಲ್ಲಿಸಿ, ಗ್ರಾಮಸ್ಥರೆಲ್ಲ ನಮ್ಮನ್ನ ಗೆಲ್ಲಿಸಿ ಇವತ್ತು ತಾಲೂಕ್ ಪಂಚಾಯತಿ ಮೆಂಬರ್ ಮಾಡೋರು. ಇಲ್ಲಿನೂ ನಾವು ಹಿಂದಿನ ದಿವಸದಿಂದ ಎಲ್ಲ ನೋಡ್ಕೊಂಡ್ ಬಂದಿದ್ದೀರಿ ಯಲ್ಲಪ್ಪನವ್ರು ಏನು ಎತ್ತ ಅಂತೇಳಿ. ಅವರು ಸಮಾಜ ಸೇವೆ ಮಾಡೋದೇ ಹೊರತು ಅವರು ಬೇರೆ ಮಾಡಿ ತಗೊಂಡೋಗಿ ಮನೆಗೆ ಹಾಕೋಬೇಕು ಅನ್ನೋಂಥದ್ದೇನಿಲ್ಲ. ಬಹಳಷ್ಟು ಶ್ರಮೆ ವಹಿಸಿ ಕೆಲಸ ಮಾಡ್ತಾರೆ. ಖಂಡಿತ ಇವತ್ತು ಯಲ್ಲಪ್ಪನವ್ರ ಕನಸನ್ನ ನನಸಿನ ಕನಸು ಇದ್ದಿದ್ದನ್ನ ಇವತ್ತು ಎಲ್ಲ ಮೆಂಬರ್ಗಳು, 12 ಜನ ಮೆಂಬರ್ಗಳು ನನಸು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಆತ್ಮೀಯವಾಗಿ ನಾನು ನನ್ನ ಉತ್ತರಪೂರ್ವಕವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡೋದಕ್ಕೆ ನಾವು ಸಹಕಾರ ಕೊಡ್ತೀರಿ. ಅದಕ್ಕೆ ಆ ರೀತಿ ಏನು ಮಾಡಬೇಕು ಅದನ್ನ ಒಳ್ಳೆ ರೀತಿ ಮಾಡೋದಕ್ಕೆ ನಾವು ಸಹಕಾರ ಮಾಡ್ತೀರಿ. ಅದು ನಮ್ಮ ಮಾತನ್ನ ಹೇಳಿ ನಾವು ಮುಗಿಸ್ತಾ ಇದ್ದೀವಿ.